ಹಲೋ,
ಇಡೀ ಕೆಸರಿದ್ದಾರೆ. ಇದು I C room ನೋಡಿ, A J I C room, ಇದು ಸೆಕ್ಯೂರಿಟಿ ಏಜಿದು.
ಎಲ್ಲಿಗೆ ಬಂದಿದ್ದೀರಿ? ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ಲು ಟೈಟಾಗಿ
ಕಾರಲ್ಲಿ ನೀವು hostel hostel
O P D O P D A ಜೆಯಲ್ಲಿ.
ಏಜೆಯಲ್ಲಿ
ಹಾಸ್ಟೆಲ್ ಉಂಟಾ? ಹಾಸ್ಟೆಲ್ ಉಂಟಾ?
ನೋಡಿ. ಇದು ಡಾಕ್ಟ್ರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ
ಡಾಕ್ಟ್ರಾ? ಎಲ್ಲಿದು? ಎ- ಎಲ್ಲಿದು ಡಾಕ್ಟ್ರು?
ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ.
ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರೆಂತ ಹಾಸ್ಪಿಟಲ್ದು?
ನಿಮ್ಮ ಕಾರ್ ಉಂಟು, ಹೋಗಿ ಕಾರ್ಗೆ ಹೋಗಿ. ನಿಮ್ಮ ಕಾರ್ಗೆ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ ಕಾರ್ಗೆ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ಗೆ ಹೋಗಿ.
ನೀವು ಡಾಕ್ಟ್ರದ್ದು ಹೆಸರು ನೋಡಿ. ಕೆಸರು ಇಡೀ ಕುಡಿದು ಫುಲ್ಲು ಕುಡಿದು ಬಂದಿದ್ದಾರೆ. ಎ ಜೆ ಹಾಸ್ಪಿಟಲ್ ಇದು ನೋಡಿ, ಮಂಗಳೂರು ಎ ಜೆ ಹಾಸ್ಪಿಟಲ್ ನೋಡಿ.
ಅಲ್ಲ ಅಲ್ಲ, ಇದು ನಮಗೆ ಬೇಕು. ಇದು ಸಮಾಜಕ್ಕೆ ಕಂಟಕ ಹೀಗೆಲ್ಲ ಇರುವುದು. ಒಂದು ಹಾಸ್ಪಿಟಲಲ್ಲಿ ಹೀಗಿರುವುದಾ? ಡಾಕ್ಟ್ರ ಅವರು? ಮೇಡಮ್ ಅವರು ಡಾಕ್ಟ್ರಾ?
ಎಲ್ಲಿದ್ದಾರೆ? ಕರೀರಿ, ಹೊರಗೆ ಹಾಕಿರಿ ಅವರಿಗೆ. I C ಒಳಗೆ ಕುಡ್ದವನನ್ನು ನೀವು ಬಿಡ್ತಾ ಇದ್ದೀರಿ, ಇಷ್ಟು ಕೆಸರಲ್ಲಿದ್ದವನಿಗೆ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಮತ್ತೆ ಬಾಕಿ ಎಲ್ಲ ನೀವು ಕಾನೂನು ಕಾಯ್ದೆ ಮಾಡ್ತೀರಿ, ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದರೆ ಪೊಲೀಸ್ ಕರಿತೀರಿ. ಡಿಸ್ಕೌಂಟ್ ಕೇಳಿದರೆ ಅದಕ್ಕೆ ಮಾತಾಡಲಿಕ್ಕೆ ಜನ ಇಲ್ಲ.
ಎಲ್ಲಿದ್ದಾರೆ ಅವರು?
ಈಗ ಗೊತ್ತಾಯಿತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ ಈಗ ಗೊತ್ತಾಯಿತು. ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಎಲ್ಲಿದ್ದಾರೆ ಸೆಕ್ರೆಟರಿ?
ಎಲ್ಲಿದ್ದಾರೆ ಅವರು? ಡಾಕ್ಟರ್ ಎಲ್ಲಿದ್ದಾರೆ? ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡಬೇಕಾ? ನನ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟ್ರ, ಯಾರದು ನಮಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ? ಯಾರದು? ಯಾರು ಡಾಕ್ಟ್ರಾ?
ಪಿ ಜಿಯಾ
ಪಿ ಜಿಯಾ ಡಾಕ್ಟ್ರಾ? ಹೌದಾ?
ಡಾಕ್ಟರ್ ಅಂದರೆ ಸ್ಟೂಡೆಂಟ್.
ಹಾಂ, ಸ್ಟೂಡೆಂಟ್. ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು? ಹಾಂ, ಹೌದಾ? ಹೇಳಿ ನೀವು, ನೀವಲ್ಲ ಜವಾಬ್ದಾರಿ ಇರೋದು.
ತುಂಬಾ ಜನ ಇರ್ತಾರೆ ನಮಗೆ.
ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಿಲ್ಲಿ ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು, ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು. ಅಣ್ಣ ಇಲ್ಲಿ ಬನ್ನಿ, ಬಸ್ ಬನ್ನಿ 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 ಬನ್ನಿ
ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾಂ, ಶ್ರೀಕಾಂತ್.
ನೋಡಿ, ಹೋಗಿ ಹೋಗಿ
ಕೆಸರು
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ? ಏಜ್ ಹಾಸ್ಪಿಟಲ್ಲಿ.
I C ಒಳಗೆ ಅದು ಕುಡ್ದು ಮೂ- ಮೂಗು ಮೂಗು
ಇಲ್ಲಿ ಒಂದು ಪೇಷಂಟ್ ಬಂದರೆ ಒಂದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ಒಂದು ರೂಪಾಯಿ ರಾತ್ರಿ ಹೊತ್ತು.
ತಮ್ಮ ಕಾಟ್ರಿ
ಬನ್ನಿ ಬನ್ನಿ.
ಎಲ್ಲಿಗೆ ಬಂದಿದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ.